ಊಟ ಮಾಡ್ರವ ಶಿಲ್ಪ, ಪ್ರತೀಕ್ಷಾ, ಸ್ನೇಹ, ಊಟ ಮಾಡ್ರವ. ಹೊಟ್ಟೆ ತುಂಬ ಊಟ ಮಾಡ್ರೆ. ಏನು ಬೇಕು ಕೇಳಿ ಕೇಳಿ ಹಾಕ್ಸೋರಿ, ಇಲ್ಲ ನೀವನ್ನ ಇಟ್ಕೋರಿ. ಇದೇನು ಹೊರಗಿಂದಲ್ಲ, ನೀವ ಬೇಡ ಬೇಡ ನೀಡ್ಸ್ಕೋರಿ ಏನು. ಹಾಕೋತೀವಿ ತಗೋರ ಅಕ್ಕ, ಊಟ ಮಾಡಿ ನೀನು. ಅಮ್ಮಾರು ಊಟ ಮಾಡ್ರಿ ನೀವು. ಅಂಕಿತಾ ತಗೋರ್ವ ನೀವು ಉಡ್ರಿ. ಸ್ನೇಹ, ಪ್ರತೀಕ್ಷಾ ಊಟ ಮಾಡ್ರವ. ಅಂಕಿತಾ, ಅನ್ನ ಸಾರು ಅಂತ ತರ್ಲಿಲ್ಲಲ್ಲ, ಇನ್ನ ಒಳಗೆ ಏನೇನು ಅದಾವು? ಯಾ ಇರ್ಲಿ ಬಿಡು, ಎಲ್ಲ ಇಲ್ಲೇ ಒಟ್ಟು ಒಮ್ಮೆ ಹಾಕೊಂಡೆ ಬಂದೈತಿಲ್ಲ, ಹೊಳೆ ಮಳೆ ಎಲ್ಲಿ ಹೇಳೋದತ್ತಂದು ಹಾಕೊಂಡ್ ಬಂದೈತಿ. ಮತ್ ಬೇಕಾದ್ರೆ ನಾ ಹೊಕ್ಕಿನ. ಈಗ ಅನ್ಕತ್ ನಾ ಏನು ಬೇಡ ಆಗ್ತೈತಿ, ಒಟ್ಟು ಎಲ್ಯಾಗ ಹಚ್ಬಿಟ್ಟಿ ಊಟ ಮಾಡಿ ಮೊದಲಿಗೆ.
ಇರ್ಲಿ ಬಿಡ್ಬೇ, ಬೇಕಾದ್ರೆ ಆಮೇಲೆ ಎದ್ದು ತರ್ತೀನ, ಊಟ ಮಾಡಿ.
ಹೋಳ್ಗಿ ತುಪ್ಪ ಮಸ್ತ್ ಐತಕ್ಕ, ಮಸ್ತ್ ಮಾಡಿರಿ ಅಂತೀವಿ. ಯಾವಾಗ ಮಾಡಿ ಅಕ್ಕ ಎಲ್ಲ ಮುಂಜಾನೆದು ಯಾವಾಗ ಮಾಡಿ ಇಷ್ಟೆಲ್ಲ ಮಾಡಿಯವ? ಯಾವಾಗರ ಮಾಡಿದ್ದಾಯ್ತು, ಯಾವಾಗರ ಎದ್ದಿದ್ದಾಯ್ತು. ಎಲ್ಲಿ ಒಬ್ಬಾಕಿ ಯಾಕೈತ್ವ ಅಂಕಿತಾ ನಾನು ಕೂಡಿ ಮಾಡ್ದೇವಿ. ಅತ್ತಿಯರು ಒಂದಿಟ್ಟಿಟ್ಟು ಅದನ್ನ ಇದನ್ನ ಹೆರ್ಚಿ ಕೊಟ್ರು, ಹಾಗಾಗಿ ಜಲ್ದಿ ಆಯ್ತು ನೋಡು. ಮುಂಜಾನೆ ಇಟ್ಟೆಲ್ಲ ಎಲ್ಲ ಆಕೈತಿ. ನಾಷ್ಟಾಕ ನಾಷ್ಟ ಅಂದ್ರೆ ಜಲ್ದಿ ಆಗ್ಬಿಡ್ತೈತಿ. ಬ್ಯಾಡ ನಾಷ್ಟ ಏನು ಎಲ್ಲರೂ ಕರೆದೇ ಕರೀತಾರ ತಂದು ಯಾವಾಗಿನ ಬಂದಾವು ಪಾಪ ತಂದು ನಾನು ಮಧ್ಯಾಹ್ನ ಊಟಕ್ಕೆ ಕರೆದ್ರೆ ಆಯ್ತಂತ ಅದಕ್ಕೆ ನಾನು ಇದೆಲ್ಲ ರೆಡಿ ಮಾಡಿದೆ ನೋಡು. ಕರೆನೆ ಅಡಿಗೆಲ್ಲ ಭಾಳ ಚಲೋ ಆಗೈತಿವ. ಕರೆ ನಿನ್ನ ಕೈಯಾಗಿಂದ ಅಡಿಗೆ ರುಚಿ ನೋಡು, ಏನು ರುಚಿ ಏನವ ತಿನ್ರಿ. ಏನ ಮಾಡಿನವ ಹೆಂಗಾಗೈತೆ ಏನ.
ಸ್ನೇಹ, ನೀನು ಸೈನ್ಸ್ ತಗೊಂಡೇನು ಕಾಮರ್ಸ್ ಏನು ಆರ್ಟ್ಸ್ ಯಾವ್ದು ತಗೊಂಡಿ ನೀನು? ನಾನು ಕಾಮರ್ಸ್ ತಗೊಂಡಿನವ, ಸೈನ್ಸ್ ನನಗಾಗೋದಿಲ್ಲ, ನಂಗೆ ಅದ್ರಾಗ ಇಂಟ್ರೆಸ್ಟು ಇಲ್ಲ, ಹಾಗಾಗಿ ನಾನು ಕಾಮರ್ಸೇ ತೊಗೊಂಡಿನಿ. ನೀನು ಯಾವ್ದು ತೊಗೊಂಡಿ? ನಾನು ಕಾಮರ್ಸೇ ತೊಗೊಂಡಿನಿ, ಸೇಮ್ ಪಿಂಚ್ ಹೌದಲ್ಲ? ಮತ್ತು ಹೆಂಗೈತೆ ಅಲ್ಲಿ ಟೀಚರ್ಸ್ ಎಲ್ಲ ಹೆಂಗದಾರ, ಚಲೋ ಹೇಳ್ತಾರ? ಎಲ್ಲ ಸಬ್ಜೆಕ್ಟ್ ಚಲೋ ಅದಾವ? ಹ್ಞೂ, ಎಲ್ಲ ಚಲೋ ಐತೆ ನೋಡು. ಮೇನ್ ಅಕೌಂಟೆನ್ಸಿನೇ ಅಲ್ಲ, ಅಕೌಂಟೆನ್ಸಿ ಭಾಳ ಚಲೋ ಹೇಳ್ತಾರೆ ಸರ್ ಒಬ್ರು ಭಾಳ ಚಲೋ ಅದಾರ, ಎಲ್ಲನೂ ತಿಳಿಸಿ ಹೇಳ್ತಾರೆ, ನಮಗೆಲ್ಲನೂ ಅರ್ಥ ಆಗ್ತೈತೆ ನೋಡು. ಅದೊಂದು ಪ್ರಾಬ್ಲಮ್ ಇಲ್ಲ, ಹೊರಗೆ ಎಲ್ಲಿ ಟ್ಯೂಷನ್ ಹಚ್ಚಬೇಕು ಅದು ಇದು ಏನೂ ಪ್ರಾಬ್ಲಮ್ ಇಲ್ಲ. ನಿಮ್ಮ ಕಾಲೇಜ್ದಾಗ ಹೆಂಗೆ ಚಲೋ ಐತನೆ ಎಲ್ಲ ಅಕೌಂಟೆನ್ಸಿ? ಹ್ಞೂ ನಾವ ಅಕೌಂಟೆನ್ಸಿದೆ ಒಂದು ಪ್ರಾಬ್ಲಮ್ ನೋಡು, ಅಷ್ಟು ಸರಿಯಾಗಿ ಹೇಳೋದಿಲ್ಲ, ನಮಗೆ ತಿಳಿದೇ ಇಲ್ಲ ಅಷ್ಟು. ಅದಕ್ಕೆ ಹೊರಗೆ ಟ್ಯೂಷನ್ ಹಚ್ಚಿ ನಾನು. ಟ್ಯೂಷನ್ ಹಚ್ಚಿದಲ್ದೆ ಮತ್ತು ನನ್ನ ಫ್ರೆಂಡ್ ಅದಾಳ, ಆಕಿ ನಾನು ಕೂತು ಕಂಬೈನ್ ಸ್ಟಡಿ ಮಾಡಿ ಡಿಸ್ಕಸ್ ಮಾಡಿ ಹಂಗೆ ಹಿಂಗೆ ಮಾಡಿ ತಿಳ್ಕೊತೀವಿ. ಚಲೋ ಬಿಡುವ, ಮೇನ್ ಅಕೌಂಟೆನ್ಸಿನೇ ಇರ್ತೈತಿ, ಅದು ಬೇಕು ಮೇನ್. ಸೆಕೆಂಡ್ ಇಯರ್ ಮುಗಿದ್ಮೇಲೆ ಏನು ತೊಗೋಬೇಕಂತ ಮಾಡಿ?
ನಾನು BCom ಇಲ್ಲ BBA ಹೋಗ್ಬೇಕಂತ ಮಾಡೀನಿ. ಆದ್ರೆ ಅಪ್ಪ ಏನು ಅನ್ನಕತ್ತಾರ, BCA ಮಾಡಿಬಿಡು, ಕಂಪ್ಯೂಟರ್ ಸೈನ್ಸ್ ಆಗುತ್ತಾ, ಮುಂದೆ ಎಲ್ಲರೇ ಚಲೋ ಇದು ಆಗ್ತೈತಿ ಅನ್ನಕತ್ತಾರ.
ಹಾಂ, BBA BCom almost ಅಲ್ಲಿ ಎಲ್ಲ ಸಬ್ಜೆಕ್ಟ್ ಒಂದೇ ಇರ್ತಾವು. ಬಟ್ BCA ಏನಾಗುತ್ತೆ ಅಂದ್ರೆ ಸ್ವಲ್ಪ ಸೈನ್ಸ್ ಬ್ಯಾಕ್ಗ್ರೌಂಡ್ ಆಗ್ತೈತಲ್ಲ, ಸ್ಟಾರ್ಟಿಂಗ್ ನಮಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತೈತಿ ಅದ್ರ, ಬಟ್ ಮುಂದೆ ಹೆಲ್ಪ್ ಐತೆ ಅದು. ನೋಡು, ನಿನಗೆ ಯಾವ್ದು ಇಷ್ಟ ಅದು ನೋಡು. ಹ್ಞೂ, ನಾನು ಅದನ್ನೇ ಯೋಚನೆ ಮಾಡತ್ತೀನಿ ಏನು ಮಾಡಲಿ ಅಂತಂದು. ನೀ ಯಾವ್ದು ಮಾಡ್ಬೇಕಂತ ಮಾಡಿ? ಏನು ಬಾ ತಲೆ ಕೆಡ್ಸೋದಿಲ್ಲವ, ನಾ BComೇ ತೊಗೊಂಡ್ಬಿಡ್ತೀನಿ. ಯಾಕಂದ್ರೆ ಅದು ಇದು ಏನಾಗಲ್ಲ, BCom ಮಾಡಿದ್ರು ಡಿಗ್ರಿ ಮುಗಿಸಿದ್ರು ಯಾವ್ದಾರೆ ಫಾರ್ಮ್ ಗೀಮ್ ಅವು ಗೌರ್ಮೆಂಟ್ದು ಯಾವ್ದಾರೆ ಬಿಟ್ಟ ಬಿಡ್ತಾರ ಜಾಬ್, ಹಂಗೆ ಅಪ್ಲಿಕೇಶನ್ ಹಾಕಿದ್ರಾಯ್ತು, ಹಾಗೆ ಸೈಡ್ ಏನಾರ ಪ್ರೈವೇಟ್ ಸಿಕ್ಕರು ಮಾಡಿದ್ರಾಯ್ತು ಅಂತ ಮಾಡೀನಿ. ಹ್ಞೂ, ಚಲೋ ಬಿಡು, ಮಾಡಿ ಮಾಡು.
ನಂದಕ್ಕ ಅವರು ಹುಡುಗಿಯರ ಅವ್ರವ್ರ ಸಾಲಿದ್ ಮಾತಾಡಕತ್ತಾರ, ಊಟ ಮಾಡಿ. ಯಾಕ ಅಣ್ಣಾರು ಇಲ್ಲ ಮನ್ಯಾಗ? ಇಲ್ವಾ, ಅವ್ರು ಎಲ್ಲಿರ್ತಾರ, ಅವ್ರದ್ದು ಬರೇ ಬಡ್ದುಟಿ ಕೆಲಸನೇ ಇರ್ತೈತಿವ ಹೊಕ್ಕಾರವರು. ಹಂಗಾಗಿ ಈ ಕಡೆ ಹೊಲದ್ದು ನೋಡಬೇಕು, ಆ ಕಡೆ ಆಫೀಸ್ ಕೆಲಸ, ಹಂಗಾಗಿ ಒಟ್ಟ ಪುರ್ಸತ್ತಿರುವುದಿಲ್ಲ ಅವ್ರಿಗೆ. ಹೌದು ಬಿಡೇವ, ದುಡಿಯೋರ್ದು ಹಂಗೆ ಆಕ್ಕೈತಿ. ಇವರು ನಮ್ಮ ಮನೆಯವರು ಎಷ್ಟು ಬಡ್ದಾಡ್ತಿರ್ತಾರ, ಏನು ಸುದ್ದಿ, ಅಷ್ಟು ಕೆಲಸ ತಗೋಬೇಕಂದ್ರ ಎಷ್ಟು ಕಷ್ಟಪಟ್ಟಾರ. ಹಂಗ ಹಿಂಗ ಮಾಡ್ಕೊಂಡು 10th pass ಮಾಡ್ಕೊಂಡ್ರು. ಈಗ ಸೆಕೆಂಡ್ ಇಯರ್ ಎಕ್ಸಾಮ್ ಕಟ್ಟ್ಯಾರ. ಎಕ್ಸಾಮ್ ಒಂದು ಕಟ್ಟಿದ್ರೆ ಅದೊಂದು ಪಾಸ್ ಆದ್ರೆ ಮುಂದೆ ಎಲ್ಲರೇ ಒಂದಿಟ್ಟು ಕ್ಲರ್ಕರೆ ಪೋಸ್ಟ್ ಸಿಗ್ತೈತಿ ಅಂತಂದು ಬಡ್ದಾಡಕತ್ತಾರ ನೋಡು. ಪಾಪ ಏನು ಮಾಡ್ತಾರ ಏನ ಅಲ್ಲ, 10th pass ಮಾಡ್ಕೊಂಡಾರ ಪಾಪ, ಅದನ್ನು ಪಾಸ್ ಮಾಡ್ಕೋತಾರ. ಹಂಗೆಲ್ಲ ಶಾನೆ ಅದಾರ ಪಾಪ. ಅವ್ರ ತಂದೆ ತಾಯಿ ಕಲಿಸ್ಲಿಲ್ಲ ಅವ್ರಿಗೆ ಸಣ್ಣವರಿದ್ದಾಗ. ಬರೇ ಬಡ್ದು ಬಡ್ದು ಕೆಲ್ಸಕ್ಕೆ ದಬ್ಬ್ಯಾರ, ಎಮ್ಮಿ ಕಾಯಕ ಇದು ಮಾಡೋದು, ಹೊಲ ನೋಡ್ಕೊಳಕ್ ಹಚ್ಚೋದು, ಹಿಂಗೆ ಮಾಡಿಬಿಟ್ಟಾರ ಪಾಪ ಅವ್ರಿಗೆ ಇದು ಆಗಿಲ್ಲ. ಹೌದು ಬಿಡೇವ, ನಾನು ನೋಡ್ಕೋತ ಬಂದಿನಲ್ಲ, ಮದುವೆ ಆಗಿ ಇಲ್ಲಿ ಬಂದಾಗಿನಿಂದ ಅವ್ನ ಶೇಖರು ನೋಡ್ಕೊ ಬಂದಿನಿ. ಪಾಪ ಭಾಳ ಕಷ್ಟಪಡ್ತಾನೆ ಬಿಡವ. ಅವ್ನ ಕಷ್ಟಕ್ಕರೆ ದೇವರ ಒಲ್ದೇ ಒಲಿತಾನ ತಗೋ, ಯಾಕ ತಲೆ ಕೆಡ್ಸೋತಿ, ದೇವರ ಕೈ ಹಿಡ್ದೆ ಹಿಡಿತಾನ. ದೇವ್ರದಾನ್ ತಗೋ, ಒಳ್ಳೆಯವ್ರಿಗೆ ಕಾಲು ಯಾವಾಗಲೂ ಇರ್ತೈತಿ. ಫಸ್ಟಿಗೆ ಭಾಳ ಕಷ್ಟ ಕೊಡ್ತಾನತ್ ದೇವ್ರ ಒಳ್ಳೆಯವ್ರಿಗೆ, ಆಮೇಲೆ ಕೈ ಹಿಡ್ದೆ ಹಿಡಿತಾನ. ಇರಲಿ, ಯಾಕೆ ಭಾಳ ತ್ರಾಸ ಮಾಡ್ಕೋಬೇಡ, ಚಲೋ ಆಗ್ತೈತಿ ನಿಮಗೂ, ದೇವ್ರ ಕಣ್ಣ ಬಿಟ್ಟೆ ಬಿಡ್ತಾನ.
ಹ್ಞೂ ತಂಗಿ, ಯಾಕೆ ತಲೆ ಕೆಡ್ಸತ್ತೀವ? ನಿನ್ನ ಗಂಡನ ಒಳ್ಳೆ ಗುಣಕ್ಕ, ನಿನ್ನ ಗುಣಕ್ಕ, ನಿಮ್ಮ ತಂದೆ ತಾಯಿ ಮಾಡಿದ ಪುಣ್ಯಕ್ಕ ದೇವ್ರ ಕೈ ಹಿಡಿತಾನ. ಏನು ತಲೆ ಕೆಡ್ಸೋಬೇಡ. ನಿಮ್ಮ ಅತ್ತೆಂದು ಹಂಗೈತಿ, ಏನು ಮಾಡೋದವ? ಎಲ್ಲಾರ ಮನ್ಯಾಗೂ ಒಂದೊಂದ್ ಥರ ಪರಿಸ್ಥಿತಿ ಅತ್ತ, ಎಲ್ಲಾರ ಮನೆ ದಾಸೆನೂ ತೂತೆ ಅತ್ತ. ಹಂಗೆ ನೋಡುವ, ಭಾಳ ತಲೆ ಕೆಡ್ಸೋಕ್ ಹೋಗ್ಬೇಡ. ಈಗಿರೋ ಪರಿಸ್ಥಿತಿನೂ ಹಿಂಗೆ ಇರೋದಿಲ್ಲ ಯಾವಾಗೂ. ರಾತ್ರಿ ಆದ್ಮೇಲೆ ಹಗಲ, ಹಗಲಾದ್ಮೇಲೆ ರಾತ್ರಿ ಬಂದಂಗ ಎಲ್ಲನೂ ಬರ್ಬರ್ತ ಹೋಕ್ಕವ ತಂಗಿ.
ಹ್ಞೂ ರೀ, ನೀವು ಹೇಳಿದ ಮಾತ 100ಕ್ಕೆ 100 ಸತ್ಯ ನೋಡ್ರಿ. ಅದ ನಂಬಿಕೆ ಮೇಲೆ ನಾನು ಸುಮ್ಮ ಅದೀನಿ ರೀ. ಆದ್ರೆ ಮೊದಲೇ ನಂಗೆ ತೀರಾ ಹಂಗೇನು ಸಮಾಧಾನ ಇರೋದಿಲ್ರಿ. ನಾನು ಮತ್ತೇನ್ರಿ ಅಂದ್ರೆ ಹೊಳ್ಳಿ ಹೆಟ್ತೀನಿ ರೀ, ಸುಮ್ಮ ಕುಂದಿರ್ತಾರ. ಅವಾಗೆಲ್ಲ ಅಂದಂಗೆ ಅಂದಂಗೆ ಅನ್ಸ್ಕೊಂಟ್ಲೆ ತೀರಾ ಮಾಡ್ತಿದ್ದೆ ರೀ. ಈಗ ನಾನು ಅನ್ಸ್ಕೊಳ್ಳೋದಿಲ್ರಿ, ಅವಾಗಿಂದ ಅವಾಗೆ ಉತ್ತರ ಕೊಡ್ತೀನಿ ರೀ ಅವ್ರಿಗೆ. ಹೌದಪ್ಪ, ಅವ್ರು ಚಂದ ಇದ್ರೆ ನಾನು ಏನು ಅನ್ನಕ್ಕೆ ಹೋಗಲ್ಲ. ಯಾಕಂದ್ರೆ ಯಾಸಿ ದಿಗಡಿ ಮಾತಾಡೋದು ಬೈಯೋದು ಮಾಡಿದ್ರೆ ನಾನು ಬಿಡೋದಿಲ್ರಿ ಈಗ.
ಅಟ್ಟೆ ಇರು ತಂಗಿ, ಅವ್ರು ಹೆಂಗಿರ್ತಾರ ಹಂಗಿರು. ಏನು ಮಾಡುದವ, ನಿಮ್ಮ ಅತ್ತಿಗೆ ಬುದ್ಧಿಲ್ಲ, ಎಲ್ಲಾನು ಬರೀ ಹಾಡ್ರ ಹಾಡ್ರ ಮಾಡ್ಕೊತ ಹೋದ್ರೆ ಈಗಿನ ಕಾಲದಾಗ ನಡೀದಿಲ್ಲ. ಆದ್ರೂ ಇನ್ನ ಯಾವ ಕಾಲದಾಗ ಅದ ಯಾರಿಗ್ ಗೊತ್ತ, ಬರೀ ತಂದೆ ನಡ್ಸೇನತ.
ಮಾಡ್ರಿ ಊಟ ಮಾಡ್ರಿ, ಮತ್ತೆ ಲೇಟ್ ಆಗ್ತೈತಿ, ಮಾಡ್ರಿ.
ಊಟ ಆದ ಬಳಿಕ.
ತಗೋರಿವ, ಎಲ್ಲಿ ಅಡ್ಕೆ ಹಾಕೋರಿ. ಪ್ರತೀಕ್ಷಾ, ಸ್ನೇಹ, ನೀವು ಹಾಕೋತೀರ ಇಲ್ಲ ನೋಡುವ. ಒಬ್ಬೊಬ್ರು ಹಾಕೋತಾರ, ಒಬ್ಬೊಬ್ರು ಹಾಕೊಳ್ಳೋದಿಲ್ಲ ನೋಡ್ರಿ. ಅಕ್ಕ ನಾವು ಅಲ್ಲೇ ಎಲಿ ಅಲ್ಲೇ ಅಂದ್ರೆ ಬಿಡುವ.
ಸ್ನೇಹ, ಪ್ರತೀಕ್ಷಾ ಬರ್ರಿ, ಮನೆ ತೋರಿಸ್ತೀನಿ ಬರ್ರಿ. ಅಲ್ಲಿ ಹೊರಗೆ ಹಿತ್ತಲ್ದಾಗ ಪೇರುವನ್ನ ಇದು ಎಲ್ಲ ಗಿಡ ಹಚ್ಚಿವಿ ನೋಡಿ ಬರ್ರಿ.
ಹೋಗುವ ಹೋಗಿ ಪ್ರತೀಕ್ಷಾ, ಸ್ನೇಹ ನೋಡಿ ಹೋಗ್ರಿ. ವಾರಿಗ್ದವ್ರ ಅಕ್ಕಾರ ಅಂಕಿತಾ, ಸ್ನೇಹ ವಾರಿಗ್ದವ್ರ ಅಕ್ಕಾರ ಕ್ಲೋಸ್ ಆಗ್ಯಾರ ನೋಡು. ಹ್ಞೂನ, ಇಬ್ರು ವಾರಿಗ್ದವ್ರ ಅಕ್ಕಾರ, ಇಬ್ರು ಅಕ್ಕ ತಂಗಿಯಾರ ಗತೆ ಕಾಣ್ತಾರ ನೋಡು. ನನಗೂ ಬರೇ ಆ ದೇವ್ರು ಒಂದು ಹೆಣ್ಣು ಕೊಟ್ಟ, ಇನ್ನೊಂದು ಗಂಡರೇ ಹೆಣ್ಣರೇ ಕೊಡಲಿಲ್ಲ. ಏನು ಮಾಡಿದ್ವ, ದೇವ್ರ ಕಣ್ ಬಿಡ್ಲಿಲ್ಲ.
ಇರ್ಲಿ ಬಿಡ ಅಕ್ಕ, ದೇವ್ರ ಅಟ್ಟರೆ ಕೊಟ್ಟಾನಲ್ಲ, ಅಟ್ಟೆ ಇದು ಮಾಡು, ಯಾಕೆ ತ್ರಾಸ ಮಾಡ್ಕೋತಿ? ಅಲ್ಲ, ನನಗತೆ ಅತ್ತಿ ಸಿಕ್ಕಿದ್ರೆ ಏನು ಮಾಡ್ತಿದ್ದಿ ನೀನು? ಪುಣ್ಯ ಮಾಡಿ, ಬಂಗಾರದಂತ ಅತ್ತೆದ ಸರ್ದು ಕುಂದ್ರ ಅನ್ನಂಗಿಲ್ಲ ನಿನಗೆ. ಪುಣ್ಯ ಮಾಡಿಯವ ನೀನು. ಹ್ಞೂನಯ್ಯವ, ಆ ಒಂದು ವಿಷಯದಾಗ ದೇವ್ರು ನನ್ನ ಕೈ ಹಿಡ್ದ ನೋಡುವ. ನನಗೆ ನಮ್ಮ ಅತ್ತಿ ಸರ್ದು ಕುಂದ್ರ ಅನ್ನೋದಿಲ್ಲ.
ವಾ, ನೀವು ಮಾತಾಡ್ರವ, ನನಗೆ ನಡ ಹಿಡಿತೈತೆ ಭಾಳ ಹೊತ್ನಾಗ ಕೂತ್ರ. ನಾ ಹೋಗಿ ಅಲ್ಲಿ ಕೊನೆ ಮಕ್ಕೋತೀನೋ.
ಇಲ್ಲಿ ಊಟಕ್ಕೆ ಬರೋ ಮುಂದೆ ನಮ್ಮ ಅತ್ತೆ ಅಡ್ಗೆ ಮಾಡಿಟ್ಟು ಹೋಗು, ಇಲ್ಯಾರು ಮಾಡೋರು ಹಾಂಗೆ ಹಿಂಗೆ ಅನ್ನಕತ್ತಿದ್ಲವ. ನಾನು ಎಲ್ಲ ಅನ್ನ ಸಾರ ಪಲ್ಯ ಮಾಡಿಟ್ಟಿನ್ರಿ, ರೊಟ್ಟಿ ಬೇಕಾದ್ರೆ ರೊಟ್ಟಿ ಮಾಡ್ಕೊರಿ, ಚಪಾತಿ ಬೇಕಾದ್ರೆ ಚಪಾತಿ ಮಾಡ್ಕೊರಿ. ಆರ್ತಿ ಬಂದಾಳಲ್ಲ, ಒಂದಿನ ಮಾಡಿದ್ರೆ ಏನು ಕೈಯ ಸವಿದಿಲ್ಲ, ಮಾಡ್ಕೊರಿ ಅಂತಂದು ಹೇಳಿ ನಾನು ಬಂದೆ. ಬೇಷ್ ಮಾಡಿ ಹೇಳ, ನಿಮ್ಮ ಅತ್ತಿಗೆ ಹಾಗೆ ಹೆಟ್ಕೋತೇ ಇರ್ಬೇಕು ಅಂದ್ರ ದಾರಿಗೆ ಬರ್ತಾ, ಇಲ್ಲ ಅಂದ್ರ ಹಾಗೆ ತಲೆ ಮೇಲೆ ಮೆಣಸಿನ ಹಿಂಡಿ ಹರಿತಾರ ಅವ್ರು ಬಿಟ್ರ ಹಂಗೆ. ಅಯ್ಯ ಹೋಲ್ ಬಿಡು, ಇದು ಇರುಕ ಎತ್ತಿನ ಗತೆ ಹ್ಞೂ ಹ್ಞೂ ಅನ್ಕೋತ ಹೊಕ್ಕೈತಿ. ನಮ್ದ ತಮ್ದ ತಾವು ಆಟ ನಡೆಸಿದ್ರ ಆಯ್ತಂತ ಮಾಡ್ತಾರೆ ಇಬ್ರು ಅವ್ವ ಮಗಳು. ಏನು ಮಾಡೋದು, ಒಂದೊಂದು ಸತಿ ಎಲ್ಲ ಇದು ಜೀವನ ನೋಡಿ ಯಾಕರೆ ಮದುವೆ ಆದೆ ಅನ್ನಿಸ್ತಿತ್ವ ಅಕ್ಕ. ಹೋಲ್ ಬಿಡು, ಒಂದೊಂದು ಸತಿ ನನ್ನ ಗಂಡನ ಮಾರಿ ನೋಡಿ ಸುಮ್ಮ ಆಗ್ತೀನಿ, ಒಂದೊಂದು ಸತಿ ಎಲ್ಲರ ಬಿಟ್ಟು ಹೋಗ್ಬಿಡ್ಲೇನು ಅಷ್ಟ ಆಗಿಬಿಡ್ತೈತಿ ನೋಡಿ ನನಗೆ.
ನೋಡು, ಏನ ತಲೆ ಕೆಡ್ಸಬೇಡ ಶಿಲ್ಪ, ಇದೇನ ಪರಿಸ್ಥಿತಿ ಯಾವತ್ತೂ ಶಾಶ್ವತ ಅಲ್ಲ. ಎಲ್ಲ ಮನುಷ್ಯನಿಗೂ ಯಾವ ಮನುಷ್ಯನಿಗೂ ಒಂದ ಪರಿಸ್ಥಿತಿ ಇರುವುದಿಲ್ಲ. ರಾತ್ರಿ ಆದ್ಮೇಲೆ ಕತ್ಲ, ರಾತ್ರಿ ಆದ್ಮೇಲೆ ಹಗಲಾದ್ಮೇಲೆ ಕತ್ಲ, ಕತ್ಲಾದ್ಮೇಲೆ ಬೆಳಕ, ಹಿಂಗ ಬೆಳಕ ಕತ್ಲ ಅನ್ನೋದು ಇರತ್ತಾವು. ಹಾಂ, ಏನು ಯಾವಾಗಲೂ ಕತ್ಲೆ ಇರ್ತೈತೆ, ಏನು ಯಾವಾಗಲೂ ಬೆಳಕೆ ಇರ್ತೈತೆ? ರಾತ್ರಿ ಆದ್ಮೇಲೆ ಬೆಳಕಾಗಲೇಬೇಕು, ಬೆಳಕಾದ್ಮೇಲೆ ಮತ್ತೆ ಕತ್ಲಾಗಬೇಕು. ಹಂಗೆ ಯಾವಾಗೂ ಪರಿಸ್ಥಿತಿ ಹಿಂಗೆ ಇರುವುದಿಲ್ಲ. ಸರ್ದಿತ್ತು ಒಂದಿನಾರೇ ಸರಿತೈತಿ. ತಲೆ ಕೆಡ್ಸೋಬೇಡ, ಬಂಗಾರದಂಥ ಗಂಡದನ, ಗಂಡನ ಮಾರಿ ನೋಡ್ಕೊತ ಹೋಗು. ನಿಮ್ಮ ಅತ್ತಿದು ಏನ ಆಕಿಂದ ಸ್ವಭಾವ ಹಂಗೆ ಐತಿ, ಆಕಿ ಅಂದಿದ್ದು ಅನ್ಸ್ಕೋತ ಕುಂದ್ರು ಬೇಡ. ಆಯ್ತಿಲ್ಲ, ಆಕಿ ಚಂದಿದ್ರೆ ಚಂದರು, ಇಲ್ಲ ಹಂಗೆ ಹಿಂಗೆ ಮಾಡಕತ್ರ ನೀನು ಉತ್ತರ ಕೊಡು ಅಟ್ಟೆ. ಯಾಕ ನಿಮ್ಮ ಮನ್ಯಾಗಿನವ್ರಿಗೇನು ತಲೆಯಾಗ ಹಾಕಕ್ಕೆ ಹೋಗ್ಬೇಡ, ಪಾಪ ಅವ್ರು ಚಂದ ಅದಾರ, ಮತ್ತು ಅವ್ರು ಎಲ್ಲಿ ಟೆನ್ಷನ್ ಮಾಡ್ಕೊಂಡು ಕೂತಾರಂತೀನಿ. ಆರಾಮಿರು, ಯಾಕೆ ತಲೆ ಕೆಡ್ಸೋತಿ?
ಹ್ಞೂ, ಅದಕ್ಕೆ ನಾನು ಅದೇ ಈಗ ಸುಮ್ಮನೆ ನಿಂತು ಬಿಟ್ಟೆ ನೋಡು. ಮೊದ್ಲಿನ್ಕಿನ ಗಟ್ಟಿನೇ ಆಗಿನ ನಾನು. ಆದರೂ ಒಂದೊಂದು ಸರ್ತಿ ಯಾಕರೆ ಬೇಕಪ್ಪ ಈ ಜೀವನ ಅನ್ನಂಗೆ ಅನಿಸ್ಬಿಡ್ತೈತಿ.
ಹಾಗೆ ಬಿಡ, ಎಲ್ಲರಿಗೂ ಮದುವೆ ಆದ ಹೆಣ್ಮಕ್ಳಿಗೆ, ಒಬ್ಬೊಬ್ರಿಗೆ ಮದುವೆ ಆದ ಹೆಣ್ಮಕ್ಳಿಗತ್ತ ಅಷ್ಟೇ ಅಲ್ಲ, ಗಂಡ್ಮಕ್ಳಿಗೂ 108 ಚಿಂತಿರ್ತಾವು. ಆ ಕಡೆ ತಾಯಿನ ಮೇಂಟೈನ್ ಮಾಡೋದು, ಈ ಕಡೆ ಹೆಂಡ್ತಿನ ಮೇಂಟೈನ್ ಮಾಡೋದು, ಆ ಕಡೆ ಎಲ್ಲ ಬ್ಯಾಲೆನ್ಸ್ ಮಾಡ್ಬೇಕಲ್ಲ. ಈಗ ಹೆಣ್ಮಕ್ಳಿಗೆ ಹೆಂಗೆ ಚಿಂತೆ ಇರ್ತೈತಿ, ಗಂಡ್ಮಕ್ಳಿಗೂ ಅವ್ರದ್ದೇ ಆದ ಚಿಂತೆ ಇರ್ತೈತಿ. ಗಂಡ್ಮಕ್ಳಿಗೆ ಹೆಣ್ಮಕ್ಳಿಗೆ ಒಂದೊಂದು ಟೈಮ್ದಾಗ ಏನಪ್ಪ ಇದು ಜೀವನ, ಯಾಕರೆ ಹಿಂಗೆ ಅಂತ ಅನಿಸ್ತೈತಿ. ಒಂದಿಲ್ಲ ಒಂದು ಟೈಮ್ದಾಗ ಎಲ್ಲರಿಗೂ ಒಂದ್ಸತಿ ಅನಿಸಿರ್ತೈತಿ. ಏನು ಮಾಡೋಕ್ಕಾಕೈತಿ, ಜೀವನ ಮುಂದೆ ಸಾಗ್ಸಬೇಕು.
ಹ್ಞೂನವ, ಹೌದು. ಆಯ್ತು ತಗೋರ ಅಕ್ಕ, ನಾ ಬರ್ತೀನಿ. ಮತ್ತು ನಮ್ಮ ಅತ್ತಿ ಲೇಟಾಗಿ ಹೋದ್ರೆ ಒದರಾಡ್ತಾಳ, ನಾ ಬರ್ಲಿ ಹಂಗಾದ್ರೆ?
ಹ್ಞೂ ನಿಂದ್ರ, ಆ ಹುಡುಗಿಯರಿಗೆ ಒಂದಿಟ್ಟು ಸೀರೆ ಕೊಡ್ತೀನಿ ನಿಂದ್ರ.
ಯವ್ವ, ಸೀರೆ ಯಾಕೆ ತರಕ್ ಹೋದಿ? ಮತ್ತೆ ಇದು ಇಷ್ಟು ಮಾಡಿದ್ದಲ್ಲದೆ ಮತ್ತೆ ಅದೊಂದಿಷ್ಟು ವಜ್ಜನ ಬೇಡವಾ? ಏನು ಸೀರೆ ಬೇಡ, ಏನು ಬೇಡ, ಬರೀ ಕುಂಕುಮ ಹಚ್ಚಿ ಬಿಡು ಸಾಕು, ಹೋಗ್ತೀವಿ. ಸುಮ್ಮಿರು, ಮನಿತನ ಬಂದಾವು, ಯಾವಾಗಿಲ್ಲ ಅಂದ್ರೆ ಬರ್ತಾವ, ಅವೇನು ಹಗಲೆ ಮುಗ್ಲೆ ಬರ್ತಾವನ? ನನಗೆ ಡ್ರೆಸ್ ತರ್ಬೇಕನ್ಯವ, ಅವ್ರ ಅಳತಿ ಗೊತ್ತಾಗಲಿಲ್ಲ, ಅದಕ್ಕೆ ಸುಮ್ ಸೀರೆ ಕೊಟ್ಟಿನ್ವ, ಏನು ತಪ್ಪು ತಿಳ್ಕೊಬೇಡ. ಇರ್ಲಿ ಬಿಡ, ತರ್ತೀನಿ ನಿಂದ್ರ ಕುಂದು ಒಂದ ಐದ ನಿಮಿಷ ಇರು. ಅಂಕಿತಾ, ಅವರಿಬ್ಬರನ್ನು ಕರ್ಕೊಂಬರ್ವ, ಸ್ನೇಹಾನ ಪ್ರತೀಕ್ಷನ್ ಕರ್ಕೊಂಬಾ. ಇವ ಇದ್ಯಾಕೆ ಇವ ಎದ್ ನಿಂದ್ರಂಟ್ಲೆ ತಲೆ ತಿರುಗಿದಂಗ ಆಗತೈತಿ. ಇವ ದೇವ್ರೆ, ಹುಡುಗರು ಬಂದ ಇಲ್ಲ. ಅಂಕಿತಾ, ಈ ಶಿಲ್ಪ, ಏನಾಯ್ತ ಇವ, ಹಿಂಗ್ಯಾಕ್ ಬಿದ್ದಿ? ಅತ್ತಿರಿ ಅತ್ತಿರಿ, ಒಂದಿಟ್ಟು ಬರ್ರಿ. ಏ ಅಂಕಿತಾ ಬಾರ.
ಅವು ಯಾಕೆ ಹಿಂಗೆ ಗಾಬ್ರಿಗ್ಯಾಳ? ಬಾ ಬಾ ಸ್ನೇಹ, ನೋಡೋಣ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕೆಲವೊಂದು ಕಮೆಂಟ್ಸ್ ಬಂದವು, ನಾ ಅವ್ರಿಗೆ ವಿಶ್ ಮಾಡಲೇಬೇಕು. ಯಾರಿಗೆ ವಿಶ್ ನೋಡಬೇಕು ಅಂತ ಐತಿ ನೋಡ್ರಿ, ಬೇಡ ಅಂದವ್ರಿಗೆ ಸ್ಕಿಪ್ ಮಾಡ್ಬೋದು. ಭೀಮಾ ಅನ್ನೋರು ಅವ್ರ ಪಾಪುಗೆ ವಿಶ್ ಮಾಡಿರಿ, ಹಾಯ್ ಹೇಳ್ರಿ ಅಂತಂದು ನಂಗೆ ಕಮೆಂಟ್ ಮಾಡಿದರು. ಅವ್ರ ಪಾಪು ಹೆಸರು ಚೇತನ್ ಅಂತ. ಚೇತನ್ ಪುಟ್ಟ, ನಿನ್ಗೆ ಹಾಯ್ ಮತ್ತು ವೆರಿ ಗುಡ್ ಮಾರ್ನಿಂಗ್. ಪ್ರೇಮ ಅನ್ನೋರು ನನಗೆ ಕಮೆಂಟ್ ಮಾಡಿದರು, ಹಾಯ್ ಹೇಳ್ರಿ ಅಂತಂದು. ಪ್ರೇಮ ಅವರೇ, ನಿಮಗೂ ಕೂಡ hi, very good morning. Reshma Munir ಅನ್ನೋರು ನಂಗೆ ಕಮೆಂಟ್ ಮಾಡಿದರು. ರೇಷ್ಮಾ ಅವರೇ, ನಿಮಗೂ ಕೂಡ ಹಾಯ್ ಮತ್ತು ಗುಡ್ ಮಾರ್ನಿಂಗ್. ಆಮೇಲೆ ರಶ್ಮಿ ಅನ್ನೋರು ನನಗೆ ಕಮೆಂಟ್ ಮಾಡಿದರು, ನನಗೆ ಬೇಗ ಮದುವೆ ಆಗಲಿ ಅಂತ ನನಗೆ ವಿಶ್ ಮಾಡಿ ಅಂತಂದು. ರಶ್ಮಿ ಅವರೇ, ನಿಮಗೆ ಆದಷ್ಟು ಬೇಗ ಮದುವೆ ಆಗಲಿ, ಆದಷ್ಟು ಬೇಗ ಕಂಕನ್ ಭಾಗ್ಯ ನಿಮಗೂ ಕೂಡ ಬರಲಿ, ಆ ದೇವರು ನಿಮ್ಮನ್ನ ಆದಷ್ಟು ಬೇಗ ಬ್ಲೆಸ್ ಮಾಡಲಿ ಅಂತ ಹಾರೈಸ್ತೀನಿ. ನಿಮ್ಮ ವಿಶ್ ಆದಷ್ಟು ಬೇಗ ಫುಲ್ಫಿಲ್ ಆಗಲಿ, ಆಲ್ the best. ಹಾಗೆ ನನ್ನ ಚಾನಲ್ನ ಇಷ್ಟಪಟ್ಟು, ನನ್ನ ವಿಡಿಯೋಸ್ನ ಇಷ್ಟಪಟ್ಟು ನೋಡಾಕತ್ತೀರಿ, ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಕೆಲವೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ವಿಡಿಯೋಸ್ ತುಂಬ ಜನ ನೋಡ್ತಾ ಇದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನಗೂ ಒಂಥರ ಸಪೋರ್ಟ್ ಅನಿಸುತ್ತೆ, ಒಂಥರ ಮೋಟಿವೇಶನ್ ಸಿಕ್ಕಂಗಾಗುತ್ತೆ ಜಾಸ್ತಿ ಜಾಸ್ತಿ ವಿಡಿಯೋ ಮಾಡೋಕ್ಕೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬು ಮಾಡ್ಕೊಳ್ಳಿ. Thank you.